ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಇದು ಏನು ಗೊತ್ತಾ, ನಮ್ಮ ಕಡೆ ಖಾನಾವಳಿ ಅಂತ ಇರುತ್ತೆ. ಆ ಖಾನಾವಳಿಯಲ್ಲಿ ಪ್ರತಿಯೊಂದು ಖಾನಾವಳಿಯಲ್ಲಿ ಈ ಚಟ್ನಿ ಪುಡಿ ಕೊಡ್ತಾರೆ. ಇದು ಯಾವ ಯಾವುದ್ರಲ್ಲಿಂದ ಮಾಡಿದ್ದು ಅಂದರೆ, ಇಲ್ಲಿ ನೋಡಿ ಪುಟಾಣಿ ಕಾಣಿಸ್ತಾ ಇದೆಯಲ್ವಾ, ಪುಟಾಣಿ ಚಟ್ನಿ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಪೆಷಲ್ ಏನಂದ್ರು ಏನು ಗೊತ್ತಾ, ಅನ್ನ ಸಾಂಬಾರಿಗೆ ತುಂಬಾ ರುಚಿಯಾಗಿ ತಿನ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಫಸ್ಟ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿದೆ ಅಂತ ಕೂಡ ತಿಳಿಸ್ಕೊಡಿ. ಇವಾಗ ನೋಡಿ, ನಾನು ಪುಟಾಣಿನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಈ ಚಟ್ನಿ ಪುಡಿ ಕುಟ್ಟಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಪುಟಾಣಿ ಸಾಫ್ಟ್ ಅಲ್ವಾ, ಸ್ವಲ್ಪ ತರಿ ತರಿಯಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದು ಸ್ಪೆಷಲಾಗಿ ತುಂಬಾ ಚೆನ್ನಾಗಿರುತ್ತೆ, ಅನ್ನಕ್ಕೆ ಮಾತ್ರ ಸೂಪರ್ ಅಂತ ಹೇಳ್ಬೋದು. ನೋಡಿ, ನಾನು ಇದಕ್ಕೆ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ಖಾರ ಆ್ಯಕ್ಚುಲಿ ಖಾರ ಅಲ್ಲಿ ಇದಕ್ಕೆ ಎಷ್ಟು ಇರುತ್ತೋ ಅಷ್ಟು ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಂದು ಸ್ಪೂನು ಆಮೇಲೆ ಒಂದೂವರೆ ಸ್ಪೂನ್ ಅಂತಲೇ ಅಂದ್ಕೊಳ್ಳಿ, ಅಷ್ಟು ಹಾಕ್ತಾಯಿದ್ದೀನಿ. ನೀವು ಇನ್ನೂ ಖಾರ ಬೇಕು ಅಂದರೂ ಕೂಡ ಹಾಕ್ಕೋಬೋದು. ತುಂಬಾ ಖಾರ ಇದ್ದಷ್ಟು ತುಂಬ ರುಚಿಯಾಗಿ ಕೂಡ ಇರುತ್ತೆ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಗಸಗಸೆ ಅಂತಾರಲ್ವ, ಅದು ಕೂಡ ನಾನು ಇದನ್ನು ಸ್ವಲ್ಪ ಹುರಿದ್ಬಿಟ್ಟು ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿ ನೋಡಿ, ಇಲ್ಲಿ ಏನು ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಬರೀ ಪುಟಾಣಿ, ಗಸಗಸೆ, ಖಾರ, ಉಪ್ಪು ಇಷ್ಟು ಮಾತ್ರ ಹಾಕಿದ್ದೀನಿ. ಇದರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಬನ್ನಿ ಇವಾಗ ನಾವು ಇದನ್ನು ರುಬ್ಕೊಂಡು ಬರೋಣ. ನೋಡಿ, ಈ ಥರ ನಾನು ರುಬ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ವಾ? ನಾನು ಇಲ್ಲಿ ಸ್ವಲ್ಪ ಖಾರ ಕಮ್ಮಿ ಹಾಕಿದ್ದೀನಿ, ನೀವು ಖಾರ ಬೇಕು ಅನ್ನೋರು ಇನ್ನೂ ಕೂಡ ಹಾಕ್ಕೋಬೋದು. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಅಲ್ವಾ ಮಾಡ್ಕೊಳ್ಳೋದು. ಶೇಂಗಾ ಚಟ್ನಿ, ಆಮೇಲೆ ಖಾರ ಚಟ್ನಿ, ಅಗಸಿ ಚಟ್ನಿ ಎಲ್ಲ ಎಲ್ಲ ಥರನೂ ಮಾಡ್ತೀವಲ್ವ, ಇದು ಕೂಡ ಒಂದು ಸ್ಪೆಷಲು ಖಾನಾವಳಿಯಲ್ಲಿ ಅಂತೂ ತುಂಬಾ ಇರುತ್ತೆ ಇದು.
ಇರು ಅಂದೆ.
ನೋಡಿ, ಈ ಥರ ಚಟ್ನಿ ಪುಡಿ ನೀವು ದಿನ ಒಂದು ಸಲ ಮಾಡಿಟ್ಕೊಂಡು ಇದನ್ನು ಹದಿನೈದು ದಿನ ಅಥವಾ ಒಂದು ವಾರ ಕೂಡ ನೀವು ಯೂಸ್ ಮಾಡ್ಬೋದು. ಏನೂ ಕೆಡಲ್ಲ, ಹಾಳಾಗಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಚಪಾತಿಗೆ ಅಥವಾ ರೊಟ್ಟಿಗೆ ಕೂಡ ತಿನ್ಬೋದು. Thank you friends, ಬಾಯ್ ಎಲ್ಲರಿಗೂ.